ಮನೆಯಲ್ಲಿ ಈ ಒಂದು ನ್ಯಾಚುರಲ್ ಆಗಿರುವ ಲಿಕ್ವಿಡ್ ಇದ್ದರೆ ಸಾಕು, ಜಿರಳೆಗಳು, ಹಲ್ಲಿಗಳು, ಸಣ್ಣ ಸಣ್ಣ ನುಸಿಗಳು, ಸೊಳ್ಳೆಗಳಿಗೆ ಒಂದು ಒಳ್ಳೆ ಮೆಡಿಷನ್ ಅಂತಲೇ ಹೇಳ್ಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂಥ ಕೆಲವೊಂದು ಯೂಸ್ಫುಲ್ ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ನಾವು ಬೆಳಗ್ಗೆ ಒಂದು ಒಳ್ಳೆ ಪ್ರೋಟೀನ್ ಮಕ್ಕಳಿಗೆ ಕೊಡಬೇಕಂದಾಗ ರಾತ್ರಿನೇ ಈ ಕೆಲಸ ಮಾಡಬೇಕು. ಎಷ್ಟು ಥರದ ಕಾಳಿದೆಯೋ ಎಲ್ಲ ಕಾಳನ್ನು ಈ ರೀತಿಯಾಗಿ ನೆನೆಸ್ಬಿಡಿ. ನೀವು ಈ ಕಾಳನ್ನು ಕೊಡ್ತಾ ಇದ್ದರೆ ಗೋಡಂಬಿ ಮತ್ತು ದ್ರಾಕ್ಷಿ ಮತ್ತು ಈ ಒಂದು ಡ್ರೈ ಫ್ರೂಟ್ಸ್ಗಿಂತ ಒಂದು ಶಕ್ತಿಯುತವಾದ ಕಾಳುಗಳಂತಲೇ ಹೇಳ್ಬೋದು. ಹುಳ್ಳಿಕಾಳು, ಮೆಂತ್ಯ ಈ ಮೂಳೆಗೆ ಸಂಬಂಧಪಟ್ಟಂಗೆ ತುಂಬ ಒಳ್ಳೆಯದು. ಹಾಗೆ ಒಂದು ಕ್ಯಾಲ್ಸಿಯಂ ಸಿಗುತ್ತೆ ಕಡಲೆ ಬೀಜ ತಿನ್ನೋದ್ರಿಂದ, ಹೆಸರು ಕಾಳು ಸಿಗ ತಿನ್ನೋದ್ರಿಂದ ಒಂದು ಒಳ್ಳೆ ತಂಪು ಸಿಗುತ್ತೆ. ಹಾಗಾಗಿ ಎಲ್ಲವನ್ನು ಮೂರು ಮೂರು ಚಮಚನೇ ಸಾಕು ಮಕ್ಕಳಿಗೆ ಡೈಲಿ ಕೊಡ್ತಾ ಬಂದರೆ ಒಂದು ಒಳ್ಳೆ ಪ್ರೋಟೀನ್ ನಾವು ಬೆಳಗ್ಗೆನೇ ಸಿಗುತ್ತೆ ಮಕ್ಕಳಿಗೆ. ಎಲ್ಲರೂ ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡುವಾಗ ಒಂದು ಕರೆಂಟ್ ಇರುತ್ತೆ, ಅದರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದರೆ ಈ ರೀತಿ ಒಂದು ಒಣಗಿರೋದು ಒಂದು ಕೋಲು, ದಪ್ಪದಾಗಿರುವ ಒಂದು ಕೋಲನ್ನು ತಗೊಂಡು ಈ ರೀತಿ ಕಾಟನ್ ಬಟ್ಟೆನ ಸುತ್ತಬಿಡಿ. ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡುವಾಗೆಲ್ಲ ಇದೇ ವಿಧಾನವನ್ನು ಯೂಸ್ ಮಾಡಿದರೆ ಕರೆಂಟ್ ಶಾಕ್ ಹೊಡೆಯೋದಿಲ್ಲ ಮತ್ತು ಸ್ವಿಚ್ ಬೋರ್ಡ್ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಒಂದು ಮೂರ್ನಾಲ್ಕು ಫೋಲ್ಡಿಂದ ಈ ರೀತಿ ಒಂದು ಗಂಟು ಹಾಕ್ಕೊಂಬಿಡೋಣ, ಅಥವಾ ರಬ್ಬರ್ ಬ್ಯಾಂಡ್ ಇದ್ದರೆ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಈ ರೀತಿಯಾಗಿ ಕಟ್ಕೊಂಬಿಡಿ. ಚೆನ್ನಾಗಿ ಟೈಟಾಗಿ ಸುತ್ತಬಿಟ್ರೆ ನಾವು ಆರಾಮಾಗಿ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈಗ ಇದು ರೆಡಿ ಇದೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಲಿಕ್ವಿಡ್ ಬೇಕಲ್ವಾ, ಮಾಡ್ಕೊಳ್ಳೋಣ. ನಾನು ಕ್ಲೀನ್ ಮಾಡೋಕ್ಕೆ ಒಂದು ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೆ, ಬಾತ್ರೂಮ್ ಕ್ಲೀನಿಂಗ್ ಪೌಡರ್. ಇದನ್ನು ನೋಡಿಲ್ಲ ಅಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ವೀಡಿಯೋ ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ ನೋಡಿ. ಇಲ್ಲಿ ಆ ಪೌಡ್ರನ್ನ ಒಂದು ಚಮಚ, ಹಾಗೆ ನಾನು ಒಂದು ಚಮಚ ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಎರಡು ಚಮಚದಷ್ಟು ವೆನಿಗರನ್ನು ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ವಿಮ್ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ವಿಮ್ ಲಿಕ್ವಿಡ್ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ. ಈಗ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ನೀವು ಯಾವ ಕೋಲ್ಗೇಟ್ ಪೇಸ್ಟನ್ನು ಯೂಸ್ ಮಾಡ್ತೀರಾ, ವೈಟ್ ಪೇಸ್ಟ್, ರೆಡ್ ಪೇಸ್ಟ್ ಎಲ್ಲ ಯಾವುದಾದ್ರೂ ಪರವಾಗಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಿಚ್ ಬೋರ್ಡ್ ಎಂಥದೇ ಜಿಡ್ಡಿನ ಕಲೆ ಇದ್ದರೂ ಪರವಾಗಿಲ್ಲ, ಒಂದು ಐದು ನಿಮಿಷ ಹೀಗೆ ಉಜ್ಜಿದ್ರೆ ಸಾಕು, ನಿಮಗೆ ಆ ಕಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ಇದು ಇದು ಸ್ವಿಚ್ ಬೋರ್ಡ್ ಅಷ್ಟೇ ಅಲ್ಲ, ಕೊಳಾಯಿಗಳೇನಾದರೂ ಉಪ್ಪಿನ ಕಲೆ ಜಾಸ್ತಿಯಾಗಿ ಗಲೀಜಾಗಿದ್ದರೆ ಕೊಳಾಯಿಗಳು ಕ್ಲೀನ್ ಮಾಡ್ಕೊಳ್ಬೋದು. ಈ ವಾಶ್ ಬೇಷನ್ ಕೂಡ ವೈಟ್ ಆಗಿರೋದನ್ನ ಕ್ಲೀನ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಲಿಕ್ವಿಡ್. ಇವಾಗ ನೋಡಿ, ಆ ಕೋಲಲ್ಲಿ ಅಂದರೆ ನಾವು ಮಾಡ್ಕೊಂಡಿರೋ ಸ್ಟಿಕ್ಕನ್ನು ಈ ಥರ ಅದ್ಬಿಟ್ಟು ಸ್ವಿಚ್ ಬೋರ್ಡ್ ನೋಡಿ ಎಷ್ಟು ಗಲೀಜಾಗಿದೆ. ಜಿಡ್ಡು ಅಂದರೆ ಅಡುಗೆ ಮನೆಯಲ್ಲಿ ಇರುವಂಥ ಸ್ವಿಚ್ ಬೋರ್ಡ್ ಇದು.
ಸ್ವಿಚ್ ಬೋರ್ಡನ್ನು ನಾವು ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಕರೆಂಟನ್ನು ಮೇನ್ ಸ್ವಿಚ್ಚನ್ನು ಆಫ್ ಮಾಡಿದ್ರೂ ಚುಮ್ ತುಂಬ ಚೆನ್ನಾಗಿರುತ್ತೆ. ಮೇನ್ ಸ್ವಿಚ್ಚನ್ನು ಆಫ್ ಮಾಡಿಲ್ಲ ಅಂದರೂ ಈ ಥರ ಸ್ಟಿಕ್ಕಲ್ಲೇ ನೀವು ಕ್ಲೀನ್ ಮಾಡಿಕೊಂಡ್ರು ಏನೂ ತೊಂದರೆ ಆಗೋದಿಲ್ಲ. ನೋಡಿ, ಜಾಸ್ತಿ ಉಜ್ಜೋದೇ ಬೇಡ, ಸ್ವಲ್ಪ ಲಿಕ್ವಿಡನ್ನು ಹಚ್ಚಿ ಬಟ್ಟೆಲಿ ಈ ರೀತಿ ಅಂದರೆ ಸಾಕು, ನೀಟಾಗಿ ಜಿಡ್ಡೆಲ್ಲ ಬಿಟ್ಬಿಡುತ್ತೆ. ಎಷ್ಟೇ ಕರೆ ಕಟ್ಟಿರುವ ಒಂದು ಸ್ವಿಚ್ ಬೋರ್ಡ್ ಆಗಿದ್ರೂ ನೀಟಾಗಿ ವೈಟಾಗಿ ಕಾಣಿಸುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಲಿಕ್ವಿಡನ್ನು ಅದ್ಬಿಟ್ಟು ಇನ್ನೊಂದು ರೌಂಡಲ್ಲಿ ಈ ರೀತಿ ಚೆನ್ನಾಗಿ ಉಜ್ಕೊಂಡ್ಬಿಟ್ರೆ ಕ್ಲೀನಾಗಿ ಆಗುತ್ತೆ. ನಮ್ಮ ಸ್ವಿಚ್ ಬೋರ್ಡಲ್ಲಿ ಮೇಲ್ಗಡೆ ಒಂದೊಂದು ತಳುವಾಗಿರೋ ಕವರ್ ಇದೆ, ಹಾಗಾಗಿ ಕವರ್ ಇರೋದ್ರಿಂದ ಸ್ವಲ್ಪ ಮಬ್ಬು ಕಾಣಿಸುತ್ತೆ. ಅದು ಬಿಟ್ಟರೆ ಸ್ವಿಚ್ ಬೋರ್ಡು ನೀಟಾಗಿ ಎಂಥದೇ ಜಿಡ್ಡಿನ ಅಂಶ ಎಲ್ಲ ಕ್ಲೀನಾಗಿದೆ. ಇವಾಗ ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಅದು ಮೇಲ್ಗಡೆ ಇರೋದು ಕೊಳೆ ಅಲ್ಲ, ಅದು ಕವರ್ ಇದೆ, ಅದಕ್ಕೆ ಮೇಲೆ ಅಂಟ್ಕೊಂಡಿದೆ. ಇವಾಗ ನೋಡಿ ಸ್ವಿಚ್ ಬೋರ್ಡ್ ಕ್ಲೀನ್ ಆಯಿತು. ಈಗ ನಾವು ಕೊಳಾಯಿ ಕೂಡ, ನಾವು ಒಂದು ಬಾತ್ರೂಮ್ ಕೊಳಾಯಿನ ನಾವು ಗಲೀಜಾಗಿರೋ ಉಪ್ಪಿನ ಕಲೆ ಏನಾದರೂ ಇದ್ದರೆ ಅದು ಕೂಡ ಕ್ಲೀನ್ ಆಗುತ್ತೆ. ಇದು ಬಾತ್ರೂಮ್ ಕೊಳಾಯಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನಾವು ಈ ಲಿಕ್ವಿಡನ್ನು ಹಾಕಿ ಬ್ರಷಿಂದ ಈ ಥರ ಉಜ್ಜಿ ನಂತರ ನೀರು ಹಾಕಿ ಕ್ಲೀನ್ ಮಾಡಿದರೆ ಅದು ಕೂಡ ಕ್ಲೀನ್ ಆಗುತ್ತೆ. ವಾಶ್ ಬೇಷನ್ ಕೂಡ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪವರ್ಫುಲ್ ಆಗಿರುವ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕೊನೆ ವಿಡಿಯೋ ಇದು, ತುಂಬ ಯೂಸ್ಫುಲ್ ಲಿಕ್ವಿಡನ್ನು ಮಾಡ್ಕೊಂಬರೋಣ. ನಾನಿಲ್ಲಿ ಇದಕ್ಕೆ ಬೇಕಾಗುವಂಥದ್ದು ಈರುಳ್ಳಿ ಬೇಕಾಗುತ್ತೆ. ಕಾಳು ಮೆಣಸನ್ನು ತೊಗೊಂಡಿದ್ದೀನಿ ನೋಡಿ. ಇಷ್ಟು ಕಾಳು ಮೆಣಸಾದರೆ ಸಾಕಾಗುತ್ತೆ. ನಾವು ಒಂದು ಹದಿನೈದು ದಿವಸಕ್ಕಾಗುವಷ್ಟು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ತೀವಿ. ಇಲ್ಲಿ ಒಂದು ಏಳೆಂಟು ಲವಂಗವನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ ಫಸ್ಟು. ಈಗ ನೋಡಿ ಪೌಡ್ರ್ ರೆಡಿಯಾಗಿದೆ. ಈಗ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ಪೇಸ್ಟ್ ರೀತಿ ರುಬ್ಕೊಂಬರೋಣ. ಈ ಥರ ನ್ಯಾಚುರಲ್ ಆಗಿರುವ ಲಿಕ್ವಿಡನ್ನು ಮನೇಲಿ ಮಾಡಿ ಜಿರಳೆಗಳಿಗೆ, ಹಲ್ಲಿಗಳಿಗೆ, ನುಸಿಗಳಿಗೆ ಒಂದು ಸ್ಪ್ರೈ ಮಾಡ್ತಾಯಿದ್ರೆ ಮನೆಯಲ್ಲಿ ಒಂದು ಕೂಡ ನಮಗೆ ಸೊಳ್ಳೆಗಳು ಕಾಣಿಸೋದಿಲ್ಲ. ನೋಡಿ, ಈ ಒಂದು ಲಿಕ್ವಿಡ್ ರೆಡಿ ಆಯಿತು. ಚೆನ್ನಾಗಿ ಮಿಕ್ಸ್ ರೆಡಿ ಮಾಡಿಕೊಂಡು ಈಗ ಫಿಲ್ಟ್ರ್ ಮಾಡ್ಕೊಳ್ಬೇಕು. ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಾಳುಮೆಣ್ಸು ಹಾಕಿರೋದ್ರಿಂದ ಒಂದು ಸ್ಟ್ರಾಂಗ್ ಆಗಿರುತ್ತೆ ಈ ಲಿಕ್ವಿಡ್. ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಫಿಲ್ಟ್ರ್ ಮಾಡ್ಕೊಂಡಿರುವ ನೋಡಿ ಈ ಒಂದು ಮೇಲೆ ಸ ಫಿಲ್ಟ್ರ್ ಮಾಡಿರುವ ಈ ಸಿಪ್ಪೆಗಳನ್ನು ಬೀಸಾಕೋದು ಬೇಡ. ಇದನ್ನು ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈ ಲಿಕ್ವಿಡಿಗೆ ಇನ್ನೊಂದು ಐಟಮ್ ಹಾಕ್ಕೊಳ್ಳೋಣ, ಡೆಟಾಯ್ಲು. ಡೆಟಾಯ್ಲ್ ಹಾಕೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಸಣ್ಣ ಸಣ್ಣ ಕೀಟಾಣುಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಒಂದೆರಡು ಚಮಚ ಹಾಕಿದರೆ ಸಾಕಾಗುತ್ತೆ ಡೆಟಾಯ್ಲ್ನ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡೆಟಾಯಿಲ್ ಹಾಕಿದ ಮೇಲೆ ಒಂದು ಒಳ್ಳೆ ಕಲರ್ ಬಂದಿದೆ, ವೈಟಾಗಿ ಬಂದಿದೆ ನೋಡಿ. ಈಗ ಇದನ್ನು ಸ್ಪ್ರೈ ಬಾಟಲ್ಗೆ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಸ್ಪ್ರೈ ಬಾಟಲ್ ಇಲ್ಲ ಅಂದರೆ ವಾಟರ್ ಬಾಟಲ್ನ ಹೋಲ್ ಮಾಡಿಕೊಂಡು ನೀವು ತೊಗೊಳ್ಬೋದು. ನಮ್ಮ ವಿಡಿಯೋದಲ್ಲಿ ಸುಮಾರು ಲಿಕ್ವಿಡ್ಗಳನ್ನು ನಾನು ಜಿರಳೆಗಳಿಗೆ ನಾನು ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತವೆ. ನಮ್ಮ ಮನೆಯಲ್ಲಂತೂ ಒಂದು ಜಿರಳೆಗಳು ಕೂಡ ಕಾಣಿಸೋದಿಲ್ಲ ಈ ರೀತಿ ಲಿಕ್ವಿಡ್ಗಳನ್ನ ಸ್ಪ್ರೈ ಮಾಡೋದ್ರಿಂದ. ಯಾವುದೇ ಆದ ಕೆಮಿಕಲ್ ಲಿಕ್ವಿಡನ್ನು ನಾನು ಹಾಕ್ತಾ ಹಾಕಲ್ಲ ಮನೆಯಲ್ಲಿ. ಮಕ್ಕಳಿರೋ ಮನೆಯಲ್ಲಿ ಆ ಥರ ಕೆಮಿಕಲ್ ಆಗಿರುವ ತಂದು ಹಾಕೋದು ಕೂಡ ಒಳ್ಳೆಯದಲ್ಲ ನೋಡಿ. ಆ ಒಂದು ನಾವು ಸೋಸಿರುವ ಈ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ನ್ಯೂಸ್ ಪೇಪರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಸಣ್ಣ ಪೀಸಸಲ್ಲಿ ಹಾಕಿದ್ದೀನಿ. ಇದನ್ನು ಸಿಂಕ್ ಕೆಳಗಡೆ ಇಡ್ಬೋದು. ಬನ್ನಿ ಇವಾಗ ಎಲ್ಲೆಲ್ಲ ಸ್ಪ್ರೈ ಮಾಡ್ಕೊಳ್ಳೋದು ನೋಡೋಣ. ಸ್ಟವ್ ಹತ್ರ ಮತ್ತು ಈ ಸಿಂಕ್ ಹತ್ರ ರಾತ್ರಿ ಟೈಮಲ್ಲಿ ಈ ಕೆಲಸ ಮಾಡಬೇಕು ನಾವು. ಎಲ್ಲ ಅಡುಗೆ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಈ ಸ್ಪ್ರೈಯನ್ನು ಈ ರೀತಿ ಸ್ಟವ್ ಮೇಲೆ, ಕೆಳಗಡೆ ಮತ್ತು ಈ ಒಂದು ಕೌಂಟರ್ ಟಾಪ್ ಹತ್ರ ಎಲ್ಲ ಕಡೆಯೂ ಈ ಸ್ಪ್ರೈ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಈ ಸ್ಮೆಲ್ಲಿಗೆ ಒಂದು ಜಿರಳೆ ಮರಿಗಳು ಜಿರಳೆಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಮತ್ತು ಎಲ್ಲಿ ನಿಮಗೆ ಹಲ್ಲಿಗಳು ಓಡಾಡೋ ಜಾಗ ಇದೆಯೋ ಅಲ್ಲಿ ನೀವು ಆ ಒಂದು ಸಿಪ್ಪೆ ಇದೆಯಲ್ಲ ಅದನ್ನು ತಗೊಂಡೋಗಿ ಇಡ್ಬೋದು. ಹಾಗೆ ಇಲ್ಲಿಂದ ಕೂಡ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ ಸಣ್ಣ ಸಣ್ಣ ಜಿರಳೆಗಳು ಸಿಂಕಲ್ಲಿ, ಅಲ್ಲಿ ಕೂಡ ಸ್ವಲ್ಪ ಹಾಕಿದ್ದೀನಿ ನೋಡಿ. ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಒಂದು ಬೀರು ಕೆಳಗಡೆ ಆಗಿರ್ಬೋದು, ವಾಷಿಂಗ್ ಮಿಷನ್ ಕೆಳಗಡೆ ಆಗಿರ್ಬೋದು, ಅಂಥ ಜಾಗದಲ್ಲಿ ಕೂಡ ಒಂದು ಸ್ವಲ್ಪ ಸ್ವಲ್ಪ ಸ್ಪ್ರೇಯನ್ನು ಅವಾಗವಾಗ ಮಾಡ್ತಾಯಿದ್ರೆ ಸಾಕಾಗುತ್ತೆ. ಒಂದು ಕಾಣಿಸ್ಕೊಳ್ಳೋದಿಲ್ಲ, ನಿಮ್ಮ ಕಣ್ಣಿಗೆ ಜಿರಳೆಗಳು ಕಾಣಿಸ್ಕೊಳ್ಳೋದಿಲ್ಲ ನೋಡಿ. ಈ ಒಂದು ಈ ಸಿಪ್ಪೆಯಲ್ಲಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಕೂಡ ಎಲ್ಲ ಕಡೆ ಒಂದೊಂದೇ ಇಟ್ಕೊಂಬನ್ನಿ. ಫಿಲ್ಟ್ರ್ ಇದ್ದರೆ ಫಿಲ್ಟ್ರ್ ಹತ್ರ ಒಂದು, ಅಡುಗೆ ಸಾಮಾನುಗಳ ಜಾಸ್ತಿ ಇರೋ ಜಾಗದಲ್ಲಿ ಒಂದೊಂದೇ ಒಂದು ಪೀಸನ್ನು ಇಟ್ಟರೆ ಒಂದು ನಾಲ್ಕೈದು ದಿನ ಇಟ್ಟು ನಂತರ ಇದನ್ನು ಎತ್ತಿ ಬಿಸಾಕ್ಬೋದು, ಮತ್ತೆ ನಾವು ಮಾಡಿ ಇಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ gruhini no one ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.